तो पहला अपना क्वेश्चन है, जहां पना तुसी ग्रेट हो, तोहफा कबूल करो। अरे लड़के वाले, अरे कितने सारे हाथ चिल्ला रहे, three idiots, three idiots, yes guys, three idiots.
ನಾಳೆ ಬೆಳಗ್ಗೆ ಮದ್ವೆಯಾಗಿ ಹೋಗ್ತಾಳೆ ಗಂಡನ ಮನೆಗೆ. Hi friends, good evening, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಏನಪ್ಪ ಇವರು ಹಿಂಗೆ ರೆಡಿ ಆಗ್ಯಾರ ಅನ್ನತ್ತೀರೇನ್ರಿ? ಇವತ್ತು ನೋಡ್ರಿ ಫಂಕ್ಷನ್ ಹೊಂಟೀವಿ. ಸೊ ಎರಡು ಮೂರು ದಿವಸದಿಂದ ನಾನು ನಿಮ್ಮ ಜೊತೆ ಎಲ್ಲ ಮದ್ವೆ ವಿಡಿಯೋನ ಶೇರ್ ಮಾಡ್ಕೊಳಕತ್ತಿದ್ದೆ. ಒಳಕಲ್ ಪೂಜೆ ಆಯಿತು, ಆಮೇಲೆ ಅರ್ಶಿನದ ಪ್ರೋಗ್ರಾಮ್ ಆಯಿತು, ಮತ್ತು ಮೆಹಂದಿ ಆಯಿತು. ಇವಾಗ ನೆಕ್ಸ್ಟ್ ನೋಡ್ರಿ ಇವತ್ತು ಅರ್ಶಿನದ ಪ್ರೋಗ್ರಾಮ್ ಐತಿ. ಮೊನ್ನೆನೂ ಮಾಡೀವಿ, ಅದು ಮನೆಯೊಳಗೆ ಮಾಡಿದ್ವಿ. ಇವತ್ತೇನೈತ್ಲ ಕಾರ್ಯಾಲಯದ ಒಳಗೈತಿ. ಕಾರ್ಯಾಲಯ ಅಂದ್ರೆ ಹಾಲ, ಮದ್ವೆ ಇಟ್ಟಿರ್ತಾರಲ್ಲ ಹಾಲ, ಸೊ ಅಲ್ಲಿ ಐತಿ ನೋಡ್ರಿ. ನಾಳೆ ಬೆಳಗ್ಗೆ ಮದ್ವೆ ಐತಿ, ಇವತ್ತು ಹಳದಿ ಕಾರ್ಯಕ್ರಮ ಐತಿ. ಸೊ ಹೊಂಟಿ ನೋಡ್ರಿ ಇವತ್ತು ರೆಡಿಯಾಗಿ, ಸಾಯಂಕಾಲ ಆರೂವರೆ ಆಗೈತಿ. ಸೊ ರೆಡಿಯಾಗಿ ಹೊಂಟೀವಿ. ಅಲ್ಲಿ ಎಲ್ಲರೂ ಬಂದಿರ್ತಾರೆ. ಇವಾಗ ಮದುಮಗಳಿನ ಹೊಂಟಾಳತ್ರಿ ಈಗ. ಸೊ ನಾವು ಹೋಗ್ತೀವಿ ಇವಾಗ ಕಾರ್ಯಾಲಯ ಒಳಗೆ ಹೋಗಿ ಮದ್ವೆ ಯಾವ ರೀತಿ ಆಗ್ತದೆ, ಅರ್ಶಿನದ ಪ್ರೋಗ್ರಾಮ್ ಎಲ್ಲ ಯಾವ ರೀತಿ ಆಗ್ತದೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಇವತ್ತು ಸಂಗೀತ ಕಾರ್ಯಕ್ರಮನೂ ಐತೆ ನೋಡ್ರಿ ಇಲ್ಲಿ ಕಾರ್ಯಾಲಯ ಒಳಗೆ. ನಾವು ಒಂದು ಗ್ರೂಪ್ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೀವಿ ಎಲ್ಲರೂ ಕೂಡಿ. ಸೊ ತೋರಿಸ್ತೀನಿ ಅಂತಲ್ಲಿ ನಿಮಗೆ ಯಾವ ರೀತಿಯಾಗಿ ಮಾಡೀವಿ ಅಂತೇಳಿ. ಎರಡೇ ದಿವ್ಸದ ಒಳಗೆ ಕಲ್ಕೊಂಡಿವಿ ಯಾವ ಒಂದು ಸಾಂಗ್. ಸೊ ಬರ್ರಿ, ಏನೇನು ಆಗ್ತದೆ ಏನೇನಿಲ್ಲ ಅಂತ ಎಲ್ಲನೂ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಮತ್ತು ಸ್ಕಿಪ್ ಮಾಡಲಾರ್ದ ವಿಡಿಯೋನ ಲಾಸ್ಟ್ ತನಕ ನೋಡಿರಿ. ಇವತ್ತು ಹಳದಿ ಕಾರ್ಯಕ್ರಮ ಐತಿ, ಹಂಗಾಗಿ ನಾನು ಹಳದಿ ಯೆಲ್ಲೋ ಕಲರ್ ಸೀರೆ ಉಟ್ಕೊಂಡಿನಿ. ನಮ್ಮ ಪಾಪುನು ರೆಡಿ ಆಗ್ಯಾನ ನೋಡ್ರಿ, ಅವನು ಫುಲ್ ಯೆಲ್ಲೋ ಯೆಲ್ಲೋ ಆಗ್ಯಾನ. ಪಾಪು ಎದ್ದು ನಿಂದ್ರು, ಎದ್ದು ನಿಂದ್ರು, ಪಟ್ಟನೆ ಎದ್ದು ನಿಂದ್ರು, ಎದ್ದು ನಿಂದ್ರು ಅಂದ್ರೆ ಎದ್ದು ನಿಂದ್ರು, ಎದ್ದು ನಿಂದ್ರು. ಹಾಯ್ ಮಾಡ್ಲಾ ಚಿನ್ನ. ಅವ ಫುಲ್ ಬರೀದ್ರೊಳಗೆ ಬಿಸಿ ಆಗ್ಬಿಟ್ಟಾನ್ರಿ ಪ್ಯಾನ್ ತೊಗೊಂಡು. ಹಾಯ್ ಮಾಡಲ್ಲ ನೋಡಿ ಪಟ್ಟನೆ, ಎಲ್ಲರೂ ನೋಡತ್ತಾರ. ಹಾಯ್ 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 ಮಾಡ್ಲಾ ಚಿನ್ನು. ನೋಡ್ರಿ ಫುಲ್ ಅವನು ಎಲ್ಲೋ ಎಲ್ಲೋ ಆಗ್ಬಿಟ್ಟಾನ. ಅದಿಲ್ಲಪ್ಪು. ಹಾಂ ಹಾಯ್ ಮಾಡಲ್ಲ ಜಲ್ದಿ ಪಟ್ಟನೆ ಹಾಯ್ ಮಾಡು. ಸೊ ಬರ್ರಿ ಇವಾಗ ಅಲ್ಲಿ ಹೋಗ ಹೋಗ್ತೀನಿ, ಹೋಗೋಣ ಒಮ್ಮೆ ಸಿಗ್ತೀನಂತ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಕಾರ್ಯಾಲಯಕ್ಕೆ ಬಂದೀವಿ ನೋಡ್ರಿ. ಗಂಡಿನ ಕಡೆದವರು ಇನ್ನೂ ಬಂದಿದ್ದಿಲ್ಲ, ಸೊ ಹಾಗಾಗಿ ನಾವು ವೇಟ್ ಮಾಡಾಕತ್ತೀವಿ. ಹೆಣ್ಣಿನ ಕಡೆದವ್ರು ಎಲ್ಲರೂ ಬಂದು ನಿಂತೀವಿ ನೋಡ್ರಿ. ಹುಡುಗಿನೂ ಆಲ್ರೆಡಿ ಬಂದಾಳ, ಮದುಮಗಳು. ಸೊ ಮದುಮಗನ ಸಲುವಾಗಿ ಎಲ್ಲರೂ ವೇಟ್ ಮಾಡಾಕತ್ತೀವಿ. ಮತ್ತು ಇದೇನು ವಿಡಿಯೋ ಐತ್ಲ, ಭಾಳ ದಿನ ಆಯ್ತು ನೋಡ್ರಿ ಆಗಿ. ನಾನು ಲಾಸ್ಟ್ ವಿಡಿಯೋ ಒಳಗೆ ಮೆಹಂದಿ ಫಂಕ್ಷನ್ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ ಅಂತ ಆಗಳ ಹೇಳ್ದಲ್ಲ. ಸೊ ಅದು ಮೆಹಂದಿ ಫಂಕ್ಷನ್ ಆದಮೇಲೆ ನಾನು ಯಾವುದೂ ಮದ್ವೆ ವಿಡಿಯೋಸೇ ಹಾಕಲಿಲ್ಲ, ಡೈಲಿ ವ್ಲಾಗ್ಸನ್ನು ಹಾಕಕತ್ತಿದ್ದೆ. ಯಾಕಂದರೆ ಇವೇನು ವಿಡಿಯೋಸ್ ಅದಾವಲ್ಲ ಎಲ್ಲನೂ ಕ್ಯಾಮ್ರಾಮ್ಯಾನ್ ಕಡೆ ಇದ್ದು ವಿಡಿಯೋನ ಮಾಡ್ಕೊಂಡಾರಲ್ಲ ಅವ್ರ ಕಡೆ ಇದ್ದು ನೋಡ್ರಿ. ಸೊ ಅಲ್ಲಿಂದ ನಾವು ಹಾಕೊಳ್ಳೋ ತನಕ ಸ್ವಲ್ಪ ಲೇಟ್ ಆಯಿತು. ಮತ್ತು ನಾವು ಊರಿಗೂ ಹೋಗಿದ್ದೆ, ಅವು ವ್ಲಾಗ್ಸ್ ಎಲ್ಲನೂ ಶೇರ್ ಮಾಡ್ಕೊಂಡೀನಿ. ಊರಿಗೆ ಹೋಗಿ ನಿನ್ನೆನೆ ಬಂದು ಇವತ್ತು ನಾನು ವಿಡಿಯೋ ಎಡಿಟ್ ಮಾಡಿ ಹಾಕಾಕತ್ತೀನಿ ನೋಡ್ರಿ. ಹೋಪ್ ನೀವೆಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಮತ್ತು ಈ ಒಂದು ಮದ್ವೆ ವಿಡಿಯೋ ನೀವು ಎಲ್ಲರೂ ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಿ ಅಂತ ಹೇಳಿ ಅನ್ಕೋತೀನಿ. ಇವತ್ತು ಮದುಮಗನಿಗೆ ಯಾವ ರೀತಿಯಾಗಿ welcome ಮಾಡ್ಕೋತೈತಿ, ಆಮೇಲೆ ಎದುರುಗೊಳ್ಳೋ ಕಾರ್ಯಕ್ರಮ ಎಲ್ಲನೂ ಭಾಳ ಮಸ್ತ್ ಐತ್ರಿ, ಭಾಳ ಇಂಟ್ರೆಸ್ಟಿಂಗ್ ಐತಿ ವಿಡಿಯೋ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಾರ್ದ ವಿಡಿಯೋನ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮದುಮಗಳು ವೈಷ್ಣವಿನೂ ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತಾಳ ಅಂಥೇಳಿ ಅಲ್ಲಿ ಕುಂತಾಳ ನೋಡ್ಬೋದು ನೀವು. ನೀವು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ ಮದುಮಗಳು ಹೆಂಗೆ ಕಾಣ್ಸಾಕತ್ತಿದ್ಲು ಅಂತ ಹೇಳಿ.
ನೋಡ್ರಿ ಇಲ್ಲಿ ಮದುಮಗಳದಾಳ ವೈಷ್ಣವಿ, ಹಾಯ್ ಮಾಡು, ಹಾಯ್ ಮಾಡು. ಹೊಸ ಎಕ್ಸ್ಪೀರಿಯನ್ಸ್ ನೋಡ್ರಿ ವೈಷ್ಣವಿ. ನಾಳೆ ಬೆಳಗ್ಗೆ ಮದ್ವೆ ಆಗಿ ಹೋಗ್ತಾಳ ಗಂಡನ ಮನೆಗೆ. ಆಳು ಆಮೇಲೆ ರೂಢಿ ಆಗ್ತದ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಫೈನಲಿ ಮದುಮಗನೂ ಬಂದೇ ಬಿಟ್ರು ನೋಡ್ರಿ. ಇವ್ರ ಸಲುವಾಗಿ ಇಷ್ಟೊತ್ತು ವೇಟ್ ಮಾಡಾಕತ್ತಿದ್ವಿ, ಸೊ ಬಂದರು. ಇನ್ನು ಇವ್ರನ್ನ ಯಾವ ರೀತಿಯಾಗಿ welcome ಮಾಡ್ತಾರಂತ ಹೇಳೆಲ್ಲ ನೀವೇ ನೋಡ್ರಿ. ಒಂಥರ ಡಿಫ್ರೆಂಟಾಗಿ welcome ಮಾಡ್ಕೊಂಡಾರ ನೋಡ್ರಿ. ಕ್ರ್ಯಾಕರ್ಸ್ ಹಚ್ಚಿ, ಆಮೇಲೆ ನಮ್ಮ ಕಡೆ ಏನೈತ್ಲ ಸುರ್ಸುರು ಬತ್ತಿ ಅಂತೇಳಿ ಅಂತೀವಿ, ಅದನ್ನು ಎಲ್ಲರೂ ನಾವು ಹಿಡ್ಕೊಂಡು ಅವ್ರನ್ನ welcome ಮಾಡ್ಕೊಂಡ್ವಿ. ಭಾರಿ ಮಸ್ತ್ ಅನ್ನಿಸ್ತು ನೋಡ್ರಿ ನಮಗಂತೂ ಈ ಒಂದು ಫಂಕ್ಷನ್ ನೋಡಾಕ. ಎಲ್ಲನೂ ಅಷ್ಟೇ ಡಿಫ್ರೆಂಟಾಗಿ ನಡೀತು ನೋಡ್ರಿ ಈ ಒಂದು ಫಂಕ್ಷನ್. ನೀವು ಕಡಿ ತನಕ ವಿಡಿಯೋನ ನೋಡ್ರಿ, ನಿಮಗೆ ಗೊತ್ತಾಗ್ತದೆ ಎಷ್ಟು ಮಸ್ತ್ ವಿಡಿಯೋ ಐತಿ ಅಂಥೇಳಿ. ಸ್ಕಿಪ್ ಮಾಡಾರ್ದ ನೋಡಿದ್ರೆ ಅಂದ್ರೆ ನಿಮಗೆ ಗೊತ್ತಾಗ್ತದೆ. ಸೊ ನೋಡ್ರಿ, ಇವಾಗ ಮದುಮಗನಿಗೆ ನಮ್ಮ ವರ್ಷಕ್ಕ ಅವರು ಆರತಿ ಅದು ಮಾಡಿ ಒಳಗೆ ಕರ್ಕೊಳಕತ್ತಾರ. ಮತ್ತು ಹೊಸ ವಿವರ್ಸಿಗೆ ಗೊತ್ತಿರಲ್ಲ ಇದು ಯಾರ್ದು ಮದ್ವೆ ಅಂಥೇಳಿ. ಈ ವರ್ಷಕ್ಕೆ ಏನದಾರ ನೋಡ್ರಿ, ಈಗ ಆರತಿ ಹಿಡ್ಕೊಂಡಾರಲ್ಲ ಅವರು ನಮ್ಮ ನಾದ್ನಿ ನೋಡ್ರಿ. ಅವರ ನಾದ್ನಿ ಮಗಳದು ಮದ್ವೆ ನೋಡ್ರಿ ಇದು, ನಮ್ಮ ವರ್ಷಕ್ಕ ಅವರ ನಾದ್ನಿ ಮಗಳದು ಮದ್ವೆ. ಸೊ ಇವಾಗ ಹೊಸ ವಿವರ್ಸ್ ಏನು ಇರ್ತಾರಲ್ಲ ಅವ್ರಿಗೆ ಗೊತ್ತಿರಂಗಿಲ್ಲ, ಹಾಗಾಗಿ ನಾನು ಇನ್ನೊಂದ್ಸಲ ಹೇಳಿದೆ. ಇವಾಗ ನೋಡ್ರಿ ಮದುಮಗನಿಗೆಲ್ಲ ಆರತಿ ಅದು ಮಾಡಿದ್ರು. ಅವಾಗ ಈಗ ಮದುಮಗ ಅವರು ಒಳಗೆ ಹೊಂಟಾರ. ವೈಷ್ಣವಿ ಆಮೇಲೆ ಮದುಮಗ ಇಬ್ಬರು ಒಳಗೆ ಹೋಗಿ ಇನ್ನೇನು ನೆಕ್ಸ್ಟ್ ಎದುರುಗೊಳ್ಳೋ ಕಾರ್ಯಕ್ರಮ ಏನದಲ್ಲ ಅದೆಲ್ಲನೂ ಮಾಡ್ತಾರೆ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಅಲ್ಲಿ ಎದುರುಗೊಳ್ಳೋ ಕಾರ್ಯಕ್ರಮ ಮಾಡಕತ್ತಾರ ನೋಡ್ರಿ. ಎದುರುಗೊಳ್ಳೋ ಕಾರ್ಯಕ್ರಮ ಅಂದ್ರೆ ಹುಡುಗನ ಕಡೆದವ್ರು ಐದು ಜನ, ಹುಡುಗಿ ಕಡೆದವ್ರು ಐದು ಜನ ಬೀಗರು ಬೀಗರು ನಿಂತು ಎದುರುಗೊಳ್ತಾರ ನೋಡ್ರಿ. ಹೆಣ್ಮಕ್ಳು ಅಷ್ಟೇ ಗಂಡ್ಮಕ್ಳು ಅಷ್ಟೇ ಐದೈದು ಜನ ನಿಂತು ಎದುರುಗೊಳ್ತಾರ. ಟಾವೆಲ್, ಟೊಪಿಗೆ, ಆಮೇಲೆ ಬ್ಲೌಸ್ ಪೀಸ್, ತೆಂಗಿನಕಾಯಿ, ಎಲೆ ಎಡ್ಕಿ, ಕುಂಕುಮ, ಅರಿಶಿನ, ಸಕ್ರೆ ಅದು ತೊಗೊಂಬಂದು ಎದುರುಗೊಳ್ತಾರ ನೋಡ್ರಿ. ಫಸ್ಟ್ ಕುಂಕುಮ ಅದು ಹಚ್ಚಿ ಆಮೇಲೆ ಟಾವೆಲ್ ಟೊಪ್ಗೆ ಅಯರ್ ಇದು ಮಾಡಿ ಬಾಯಿ ಒಳಗೆ ಸಕ್ರೆ ಹಾಕಿ ಸೊ ಖುಷಿ ಖುಷಿಯಿಂದ ಫಸ್ಟ್ ಬಂದ ಕೂಡಲೇ ಎದುರುಗೊಳ್ಳೋ ಫಂಕ್ಷನ್ನ ಮಾಡ್ತಾರೆ. ಕಂಪಲ್ಸರಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಇದು ಮಾಡ್ತಾರೆ ನೋಡ್ರಿ. ನೀವು ಉತ್ತರ ಕರ್ನಾಟಕದವ್ರು ಈ ವಿಡಿಯೋ ನೋಡಕತ್ತಿದ್ರಿ ಅಂದ್ರೆ ನಿಮ್ಮ ಕಡೆನೂ ಹಿಂಗೆ ಎದುರುಗೊಳ್ತಾರೇನೋ ಅಥವಾ ಇಲ್ಲೋ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಸೊ ನೋಡ್ರಿ, ಇವಾಗ ಹೆಣ್ಮಕ್ಳನ್ನು ಕುಂಕುಮ ಅರ್ಶಿನ ಹಚ್ಚಿ ಗುಲಾಲದ ಹಚ್ಚಿ ಎದುರುಗೊಳ್ಳಾಕತ್ತಾರ. ಸೊ ಜಾಸ್ತಿ ವಾಯ್ಸ್ ಓವರ್ ಕೊಡೋದು ಬ್ಯಾಡ್ರಿ, ಅಲ್ಲಿ ಏನೇನು ನಡೀತದ ಅಂತ ಹೇಳಿ ರಿಯಲ್ ಆಗಿ ನೋಡೋಣ ಅಂತ ಬರ್ರಿ.
ಆಮೇಲೆ ತೆಗೆದು ಮಾಡೋಣ ಫೋಟೋ. ಏನಪ್ಪ ಅಡ್ಡ ಬರ್ತಾರ.
ವೇಟ್ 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 ಅಷ್ಟೇ ರೀ. ಈ ಕಡೆ ನೋಡ್ರಿ, ಹಿಂಗ್ ಜಗ್ ಬಿಡ್ರಿ.
ಹಾ, ಜಗ್ರಿ ಜಗ್ರಿ, ಕೈ ಮಾಡ್ಬೇಡಿ, ಕೈ ಮಾಡ್ಬೇಡಿ.
ಓಕೆ ಸರ್, ನೆಕ್ಸ್ಟ್ ರೀ. ಈ ಕಡೆ ನೋಡ್ರಿ.
ಈ ಕಡೆ ನೋಡ್ರಿ, ಈ ಕಡೆ, ಈ ಕಡೆ.
ಓಕೆ, ಬಿಡ್ರಿ ಸರ್, ಬಿಡ್ರಿ. ಅಷ್ಟೇ ರೀ, ಅಷ್ಟೇ ರೀ.
ಅಷ್ಟೇ ರೀ.
ಅಷ್ಟೇ ರೀ, ಅಷ್ಟೇ ರೀ, ಅಷ್ಟೇ ರೀ. ಅಯ್ಯೋ ಅಪ್ಪ, ಇದು ಆಗೋ ಕೆಲಸ ಅಲ್ಲಪ್ಪ ಇದು. ಏನ್ ಹೋಲ್ ಬಿಡಪ್ಪ ಇದು. ನೋಡ್ರಿ, ಈ ಕಡೆ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಎದುರುಗೊಳ್ಳೋ ಕಾರ್ಯಕ್ರಮ ಮುಗೀತು. ಇವಾಗ ನೆಕ್ಸ್ಟ್ ನೋಡ್ರಿ ಸಂಗೀತ ಕಾರ್ಯಕ್ರಮ ಐತಿ. ಸಂಗೀತ ಕಾರ್ಯಕ್ರಮ ಅಷ್ಟೇ ಇಲ್ಲ ರೀ, ಮದುಮಗ ಅವರ ತಂಗಿ ಆ್ಯಂಕ್ರಿಂಗ್ ಮಾಡಿದ್ರು. ಅವ್ರೆಲ್ಲರಿಗೂ ಗೇಮ್ ಆಡ್ಸಿದ್ರು ನೋಡ್ರಿ. ಭಾರಿ ಮಸ್ತ್ ಆ್ಯಂಕ್ರಿಂಗ್ ಮಾಡಿದ್ರು. ಪರ್ಸ್ನಲಿ ನನಗೆ ಭಾಳ ಇಷ್ಟ ಆಯ್ತು ಅವ್ರು ಆ್ಯಂಕ್ರಿಂಗ್ ಮಾಡಿದ್ದು. ನಮ್ಮ ಎಲ್ಲರ ಕಡೆಯಿಂದ ಗೇಮ್ ಆಡ್ಸಿದ್ರು, ಆಮೇಲೆ ಮದುಮಕ್ಕಳ ಕಡೆಯಿಂದ ಗೇಮ್ ಆಡ್ಸಿದ್ರು. ಫುಲ್ ಎಂಟರ್ಟೈನ್ಮೆಂಟ್ ಮಾಡಿದ್ರು ನೋಡ್ರಿ. ನಾವಂತರೂ ಫಸ್ಟ್ ಟೈಮ್ ಈ ಥರ ಮದ್ವೆ ಒಳಗೆ ಫುಲ್ ಎಂಜಾಯ್ ಮಾಡಿದ್ವಿ ನೋಡ್ರಿ. ಆಲ್ಮೋಸ್ಟ್ ನಾ ಎಷ್ಟು ಮದ್ವೆ ಹೋಗಿವಲ್ಲ ಅದೆಲ್ಲ ಮದ್ವೆ ಒಳಗೂ ಜಾಸ್ತಿ ಇಷ್ಟೊಂದು ಟೈಮ್ ಕೊಡಂಗಿಲ್ಲ ನೋಡ್ರಿ. ಜಲ್ದಿ ಜಲ್ದಿ ಯಾವಾಗ ಅರ್ಶಿನದ ಕಾರ್ಯಕ್ರಮ ಆಮೇಲೆ ಎದುರುಗೊಳ್ಳೋ ಕಾರ್ಯಕ್ರಮ ಮುಗಿಸ್ಬೇಕಂತಿರ್ತಾರೆ. ಬಟ್ ಇಲ್ಲಿ ಟೈಮ್ ಕೊಟ್ಟು ಸಂಗೀತ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಗೇಮ್ ಆಡಿಸಿ, ಮತ್ತು ನಾವೇನು ಡಾನ್ಸ್ ಪ್ರಾಕ್ಟೀಸ್ ಮಾಡಿದ್ವಲ್ಲ ಅದೆಲ್ಲನೂ ಡಾನ್ಸ್ ಮಾಡಿದೀವಿ ನೋಡ್ರಿ. ಭಾಳ ಮಸ್ತ್ ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡಿದ್ವಿ. ಖಂಡಿತವಾಗ್ಲೂ ನೀವು ಹಂಡ್ರೆಡ್ ಪರ್ಸೆಂಟ್ ಈ ಒಂದು ವಿಡಿಯೋನ ನೋಡಿ ಎಂಜಾಯ್ ಮಾಡ್ತೀರಿ ಅಂತ ಅನ್ಕೋತೀನಿ. ಸೊ ಬರೀ ಇನ್ಯಾಕೆ ತಡ ಮಾಡೋದು, ಎಲ್ಲನೂ ನೋಡೋಣಂತ.
धमाकेदार डांस परफॉर्मेंस करने वाले हैं और उसके बाद हम लेंगे हल्दी के मजे। इस प्रोग्राम को आगे बढ़ाते हुए तो कहते हैं कि किसी भी शुभ कार्यक्रम से पहले लॉर्ड का नाम लेना चाहिए। तो बोलो गणपति बप्पा, गणपति बप्पा। यस, तो शुरू करते हैं इस प्रोग्राम का पहला गेम। तो यहाँ पे जिन जिन को किनको पांच गणेशा के नॉन स्टॉप नाम लेने आते हैं। Guys, anyone from audience?
Okay okay, पाच कंटिन्यू सांग. Ekdant, Vinayak, Vighnaharta, Prathamesh, Atharva, Siddhivinayak. Good good good.
तो पहला अपना क्वेश्चन है, जहां पना तुसी ग्रेट हो, तोहफा कबूल करो। अरे लड़के वाले, अरे कितने सारे हाथ चिल्ला रहे हैं, Three Idiots, Three Idiots. Yes guys, Three Idiots, very good. और दूसरा डायलॉग है, बेटा तुमसे ना हो पाएगा। ये डायलॉग कौन से मूवी का है? यंग जनरेशन को तो पता होगा। भाई बोल रहे हैं, कौन से मूवी का है?
Gangs of Wasseypur.
देखो भाई ने पार्टिसिपेट किया, जोरदार तालियां भाई के लिए। तीसरा क्वेश्चन है, आज मेरे पास बिल्डिंग है, बैंक बैलेंस है, गाड़ी है, तुम्हारे पास क्या है? हैं? मेरे पास माँ है। इस मूवी का डायलॉग बताइए, डायलॉग कंप्लीट करना नहीं है आपको। कौन सा मूवी है गाइस? यस स्वामी, Deewar movie, very good guys. आपका फोर्थ क्वेश्चन, नेम तो कमाल छे पर सरनेम बवाल छे। कौन से मूवी का डायलॉग है गाइस? नो कमेंट्स, किसी को भी नहीं पता? चलो मैं आपको गेस करने के लिए बोल देती हूँ कौन से कौन से मूवीज का हो सकता है, ऑप्शंस देती हूँ। बाजीराव मस्तानी, लेडीज वर्सेस रिकी बेल या गोलियों की रासलीला रामलीला। कौन सा मूवी का हो सकता है गाइस? रामलीला, very good. मेरी शक्तियों का गलत इस्तेमाल किया जा रहा है माँ। ये कौन सी मूवी का डायलॉग है गाइस? माँ बताओ, शक्तियों का गलत इस्तेमाल हो रहा है यहाँ पे। भाभी बता रहे, भाभी बताएंगे अभी।
कोई मिल गया, कोई मिल गया.
सही जवाब, कोई मिल गया। जोरदार तालियां हमारी भाभी के लिए। भैया ने हिंट दिया था, ठीक है।
राहुल, नाम तो नाम तो सुना होगा। ये कौन से मूवी का डायलॉग है गाइस? राहुल, नाम तो सुना होगा, ये कौन से मूवी का डायलॉग है?
कुछ कुछ होता है।
कुछ कुछ होता है। अरे बाप रे, फेवरेट मूवी है लगता है सब लोगों का। यस, कुछ कुछ होता है। कौन है ये जिसने दोबारा मुड़ के मुझे नहीं देखा? कौन है ये जिसने दोबारा मुड़ के मुझे नहीं देखा? कौन से मूवी का नाम है? भाभी बता रहे, कभी खुशी कभी गम। सॉरी, पहले बता दिया उन्हें, आपको चिल्लाना चाहिए था। ठीक है, जोरदार तालियां। ये तो मेरा फेवरेट डायलॉग है, टेंशन लेने का नहीं, सिर्फ देने का गाइस, सिर्फ देने का टेंशन।
देने का है। जोर जोर जोर।
भाभी आपके लिए स्पेशल, टेंशन लेने का नहीं, भाई को टेंशन दे देने का। ये कौन सा मूवी?
मुन्ना भाई M B B S, Munna Bhai M B B S.
Munna Bhai M B B S, very good guys, जोरदार तालियां। अभी ये तो हमारे बड़े बुजुर्ग का फेवरेट डायलॉग, परंपरा, प्रतिष्ठा, अनुशासन। ये किस मूवी का गाना है, मूवी का डायलॉग है? मोहब्बत है यार, सभी आंसर सीधा। विनर है आरटीजी और इनको इनाम में मिलता है जोरदार तालियां गाइस। और एक ऑडियंस में हाथ ऊपर कर रहे हैं, और एक बार ले लेंगे नाम हम। अच्छा, श्रुतिका ने बोला है पांच नाम। ओके गाइस, तो हमारी पहली विनर है श्रुतिका और इनको इनाम में मिलता है जोरदार तालियां। तो ऐसे ही और मस्ती मजाक से हम इस कार्यक्रम को आगे बढ़ाते हैं। तो गाइस, कुछ टिपिकल लड़के वाले वर्सेस लड़कियां वाले गेम्स हो जाए, तो मैं रिक्वेस्ट करती हूँ पांच लड़के वालों की तरफ से और पांच लड़की वालों की तरफ से स्टेज पे आ जाए, please come on stage. Guys, जोरदार तालियां हो जाए इनके लिए, प्लीज एनकरेज करें लड़के वाले। Woo! लड़के वाले जीते इस गेम को। <laughs> बैड लक गाइस, पहले से bad luck, but no worries, मैं आपको और एक गेम बता देती हूँ। तो अभी बोलते हैं इनके लिए, जैसे कि बैड लक हो गया, सबको मैं पिन्स दूंगी, आपको क्या करना है, आगे वाले टीम की बलून फोड़ना है और आपका बलून बचाना है। समझ में आ गया गाइस गेम? वाले बहुत होशियार है हमारे।
सभी यंग है ना? तो आगे के गेम खेलने के लिए मैं और पांच लड़की वाले और लड़की वालों को रिक्वेस्ट करती हूँ, दूसरे पांच आप भी रुक सकते हैं अगर रुकना है तो, और पांच।
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಯಾವ ರೀತಿಯಾಗಿ ಎಂಜಾಯ್ ಮಾಡಕತ್ತೀವಿ ಅಂತೇಳಿ. I hope ನೀವು ಎಲ್ಲರೂ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಕತ್ತೀರಿ ಅಂತ ಅನ್ಕೋತೀನಿ. ನೋಡಿದ್ರಲ್ಲ ಇಷ್ಟೊತ್ತು ಎಷ್ಟು ಚಂದ ಎಲ್ಲರೂ ಗೇಮ್ ಆಡಿದ್ವಿ ಅಂಥೇಳಿ. ನಮ್ಮ ಕಡೆಯಿಂದ ಆನ್ಸರ್ ಮಾಡಿಸಿದ್ರು ಎಲ್ಲ ಆಡಿಯನ್ಸ್ ಕಡೆಯಿಂದ ಅವರು ಕ್ವಶನ್ ಕೇಳಿ ಮತ್ತು ಫಿಲ್ಮ್ ಡೈಲಾಗ್ ಹೇಳಿ ಅವರು ಯಾವ ಫಿಲ್ಮ್ ಅಂತ ಹೇಳಿ ಅದೊಂದು ಗೇಮ್ ಆಡಿಸಿದ್ರು. ಮತ್ತು ಇವಾಗ ನೋಡ್ರಿ ನೆಕ್ಸ್ಟ್ ನಮ್ಮ ಕಡೆಯಿಂದ ಬಲೂನ್ ಗೇಮ್ ಆಡ್ಸಾಕತ್ತಾರ. ಇದ್ರದ್ದು ನೆಕ್ಸ್ಟ್ ವೀಡಿಯೋನ ನಾನು ಇನ್ನೊಂದು ವೀಡಿಯೋ ಒಳಗೆ ಕಂಟಿನ್ಯೂ ಮಾಡ್ತೀನಿ. ಆಲ್ರೆಡಿ ಇದೇ ಒಂದು ಭಾಳ ಲಾಂಗ್ ವೀಡಿಯೋ ಆಗೈತಿ. ಮತ್ತು ಇನ್ನೊಂದು ಏನಂದ್ರೆ ಇಷ್ಟೊತ್ತು ಆ್ಯಂಕ್ರಿಂಗ್ ಏನು ಮಾಡಿದ್ರಲ್ಲ ಅವರು ಮದುಮಗ ಅವರ ತಂಗಿ ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿ ಆ್ಯಂಕ್ರಿಂಗ್ ಮಾಡಿದರು. ನನಗಂತೂ ಪರ್ಸ್ನಲಿ ಭಾಳ ಇಷ್ಟ ಆಯಿತು. ಅವ್ರ ವಾಯ್ಸ್ ಆಗಿರ್ಬೋದು, ಅವರು ಮಾತಾಡೋ ಶೈಲಿ ಆಗಿರ್ಬೋದು, ಭಾಳ ಮಸ್ತ್ ಮಾತಾಡಿದ್ರು ನೋಡ್ರಿ. ಆ್ಯಂಕ್ರಿಂಗ್ ಅಂದ್ರೆ ಅಷ್ಟೊಂದು ಈಸಿ ಅಲ್ಲ, ಅದು ಆನ್ the spot ಮಾತಾಡಬೇಕಾಗ್ತದೆ. ಸೊ ಅದನ್ನು ಕರೆಕ್ಟಾಗಿ ನಿಭಾಯಿಸಿದ್ರು ಅವರು. ಸೊ ಮಸ್ತ್ ಮಾತಾಡಿದ್ರು. ನಿಮಗೂ ಅವರು ಮಾತಾಡಿದ್ದು ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಸಿಗೋಣ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.